ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ವತಿಯಿಂದ ಜಿಲ್ಲೆಯಲ್ಲಿ ವಿಕಲಚೇತನರ ಕಲ್ಯಾಣಕ್ಕಾಗಿ ದುಡಿಯುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳ ಆಶ್ರಯದಲ್ಲಿ ನಗರದ ಸಂಜಯ್ ಟಾಕೀಸ್ ವೃತ್ತದಲ್ಲಿ ವಿಕಲಚೇತನರ ಜಾಥಾ ಕಾರ್ಯಕ್ರಮ ನಡೆಯಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಹಸಿರು ಬಾವುಟ ಹಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ವಿಕಲಚೇತನರಲ್ಲಿ ವಿಶೇಷವಾದ ಚೈತನ್ಯ ಮತ್ತು ಚೇತನ ಇರುವುದು ಇರುವುದರಿಂದ ಅವರನ್ನು ವಿಶೇಷ ಚೇತನರು ಅಂತ ಕರೆಯಲಾಗುತ್ತದೆ ಅಂತ ಹೇಳಿದರು. ದೇಹದ ಯಾವುದೋ ಒಂದು ಅಂಗವೈಕಲ್ಯ ಇರುವ ಕಾರಣದಿಂದ ಬದುಕೇ ಇಲ್ಲ ಎಂಬಂತೆ ತಿಳಿದುಕೊಳ್ಳುವುದು ತಪ್ಪು. ವಿಕಲಚೇತನರಲ್ಲಿ ವಿಶೇಷವಾದ ಪ್ರತಿಭೆ ಇರುತ್ತದೆ ಅಂತ ಜಿಲ್ಲಾಧಿಕಾರಿಗಳು.
ಬೀಸಿ ಸರ್, ಬಾವುಟ ಬೀಸಿ ಸರ್. ತೆಗೀರಿ, ಫೋಟೋ ತೆಗೀರಿ, ವಿಡಿಯೋ ಮಾಡ್ತಾ ಇದ್ದಾರೆ. ಆಯ್ತು ಸರ್.
ಈ ಸಂದರ್ಭದಲ್ಲಿ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಕೋಮಲ್ ಕುಮಾರ್, ಪ್ರೇರಣಾ ಅಂಧರ ಹಾಗೂ ಅಂಗವಿಕಲರ ವಸತಿ ನಿಲಯದ ಮುಖ್ಯಸ್ಥರಾದ ರವಿಕುಮಾರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡೂವರೆ ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ಅನುದಾನವನ್ನು ಜಿಲ್ಲೆಯ ಅಭಿವೃದ್ಧಿಗೆ ತರಲಾಗಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ತಿಳಿಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಯೋಜನೆಗಳನ್ನು ವಿರೋಧಿಸಿದವರು ರಾಷ್ಟ್ರಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನೀಡಿದಷ್ಟು ಇನ್ಯಾವುದೇ ರಾಜ್ಯಗಳಲ್ಲಿ ನೀಡಿಲ್ಲ ಅಂತ ಅವರು ತಿಳಿಸಿದರು. ಪಂಚ ಗ್ಯಾರಂಟಿಗಳ ಮೂಲಕ ಪ್ರತಿ ತಾಲೂಕಿಗೆ ವಾರ್ಷಿಕ ಇನ್ನೂರೈವತ್ತು ಕೋಟಿ ರೂಪಾಯಿ ಅನುದಾನವನ್ನು ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲೂ ಸಹ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತದೆ. ಮುಂದಿನ ಚುನಾವಣೆಯಲ್ಲೂ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಿಸಲಾಗುವುದು ಅಂತ ಹೇಳಿದರು. ಕೃಷಿ ಇಲಾಖೆ ವತಿಯಿಂದ ಈ ವರ್ಷದ ಏಪ್ರಿಲ್ನಿಂದ ಇಲ್ಲಿಯವರೆಗೆ ಕೊಪ್ಪ ಹೋಬಳಿಯ ಐನೂರ ಇಪ್ಪತ್ತು ಫಲಾನುಭವಿಗಳಿಗೆ ನೂರ ಐವತ್ತು ಲಕ್ಷ ರೂಪಾಯಿಗಳ ಸಹಾಯಧನ ನೀಡಲಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು ಫಲಾನುಭವಿಗಳಿಗೆ ಕೃಷಿ ಇಲಾಖೆ ವಿವಿಧ ಯೋಜನೆಗಳಿಂದ ಎರಡು ಸಾವಿರದ ಮುನ್ನೂರ ತೊಂಬತ್ತು ಪಾಯಿಂಟ್ ಎಂಬತ್ತು ಲಕ್ಷಗಳ ಸಹಾಯಧನ ನೀಡಲಾಗಿದೆ. ಒಬ್ಬರಿಗೆ ಸುಮಾರು ಐವತ್ತು ಲಕ್ಷದವರೆಗೆ ಸಬ್ಸಿಡಿ ನೀಡಲಾಗಿದೆ ಅಂತ ಹೇಳಿದರು. ಜಿಲ್ಲೆಯ ರೈತರ ಬೇಡಿಕೆಗೆ ಸ್ಪಂದಿಸಿ ಮುಂದಿನ ಸೋಮವಾರದಿಂದ ಜಿಲ್ಲೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿ ಭತ್ತ ಮತ್ತು ರಾಗಿ ಖರೀದಿಯನ್ನು ಆರಂಭಿಸಲಾಗುವುದು ಅಂತ ಸಚಿವರು ತಿಳಿಸಿದರು.
ಐದು ವರ್ಷ ಇತ್ತಲ್ಲ, ಐದು ವರ್ಷ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ, ನಿಮ್ಮೂರಿಗೆ ಏನಾಗಿತ್ತು ಅಂತ ಒಂದು ನಿಮಿಷ ಮನೆ ಹತ್ರ ಕಾಫಿ ಕುಡಿಯೋ ಟೈಮ್ನಲ್ಲಿ ಪೆಟ್ಟಿ ಅಂಗಡಿನಲ್ಲಿ ಕೂತ್ಕೊಂಡು ಐದು ನಿಮಿಷ ಯೋಚನೆ ಮಾಡಬೇಕು. ಕಳೆದ ಐದು ವರ್ಷ ಏನು ಮಾಡಿದ್ರು?
ಅಂತ. ಈಗ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಏನು ಮಾಡ್ತಾವ್ರೆ ಇಷ್ಟೇ ನೋಡಿದ್ರೆ ನಿಮಗೆ ನಾವು ಯಾವ ಭಾಷಣನೂ ಬೇಕಿಲ್ಲ, ನಿಮಗೆ ಅರ್ಥ ಆಗುತ್ತೆ. ವಿರೋಧ ಪಕ್ಷದವ್ರು ಏನಾರ ಮಾತಾಡ್ಬೋದು, ಮಾಧ್ಯಮದವರು ಒಂದಷ್ಟು ಒಳ್ಳೆಯದನ್ನು ಹೇಳ್ತಾರೆ, ಒಂದಷ್ಟು ವಿರೋಧನೂ ಹೇಳ್ತಾರೆ, ಒಂದಷ್ಟು ಅವ್ರಿವ್ರು ಹೇಳಿದ್ನೂ ಆಗ್ತಾರೆ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರು ಇರೋದೇ ವಿರೋಧ ಪಕ್ಷಗಳು, ಸಾರ್ವಜನಿಕರು ಒಳ್ಳೇದೋ ಕೆಟ್ಟದೋ ಸರಿಯೋ ತಪ್ಪೋ ಮಾತಾಡೋದನ್ನು ಅವರು ಸಹ ಕರಿಬೇಕಾಗುತ್ತೆ. ಆದರೆ ಐದು ವರ್ಷ ನಿಮ್ಮ ಕಣ್ಣು ಮುಂದೆ ನಡೆದಿದೆಯಲ್ಲ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಐದು ವರ್ಷದಲ್ಲಿ ಕುಮಾರಸ್ವಾಮಿ ಅವರು ಒಂದು ಸಾಲ ಮನ್ನಾ ಮಾಡಿದರು. ಅದು ಇನ್ನೂ ಹಳ್ಳಿಗೆ ಹೋದಾಗ ಸರ್ ನಮಗೆ ಕ್ಲಿಯರ್ ಆಗಿಲ್ಲ, ಸರ್ಕಾರದಿಂದ ದುಡ್ಡು ಬಂದಿಲ್ಲ, ನಾವು ಹೊಸ ಸಾಲ ತಗೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಅದಕ್ಕೆ ಹೇಳಕ್ಕೆ ಬಂದೆ, ನಾನೇ ಹೇಳ್ತಿದ್ದೀನಿ, ನಿಮ್ಗೆ ಹೇಳ್ಬೇಕು ಅಂತಲೇ ನಿಂತಿರೋದು ನಾನು, ಎಲ್ರಿಗೂ ಹೇಳ್ಬೇಕು ಅಂತಲೇ. ಒಂದು ಸಾವಿರ ಕೋಟಿ ಮನ್ನಾ ಮಾಡಿದ್ರಲ್ಲ, ಒಂದು ರೂಪಾಯಿನೂ ಅವರು ಅವಧಿನಲ್ಲಿ ಕಟ್ಟಲಿಲ್ಲ, ಸರ್ಕಾರದಿಂದ ಬ್ಯಾಂಕ್ಗಳಿಗೆ ತುಂಬಿಸ್ಲಿಲ್ಲ. ಸಿದ್ದರಾಮಯ್ಯನವರು ನಾವು ಬಂದ ಮೇಲೆ ನಾನ್ನೂರೈವತ್ತು ಐನೂರು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನಾನ್ನೂರೈವತ್ತು ಕೋಟಿ ಬಾಕಿ. ಇದು ಯಾರು ಹೊಣೆ? ಹೌದು, ಅಪ್ಪ ಮಾಡಿದ ಸಾಲ ಮಗ ತೀರಿಸ್ತಾರೆ, ಆದರೆ ಸಂತೋಷವಾಗಿ ತೀರಿಸುವಂಥ ಸಂದರ್ಭ ಇದೆ, ಸಂತೋಷವಾಗಿ ಬೈಕೊಂಡು ತೀರಿಸುವಂಥ ಸಂದರ್ಭ ಬೈಕೊಂಡು ತೀರಿಸ್ತಾರೆ.
ನಂತರ ಕೊಪ್ಪ ಹೋಬಳಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಿಲಾನ್ಯಾಸ ಉದ್ಘಾಟನೆಯನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ ನೆರವೇರಿಸಿದರು.
ನಿಮಗೋಸ್ಕರ ಇದೆ, ದಯಮಾಡಿ ಅಲ್ಲಿ ಹೋಗಿ ಆಸೀನರಾಗಬೇಕು. ತುಂಬಾ ಕ್ರೌಡ್ ಮಾಡಬೇಡಿ. ತಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ಬರಲಿ.
ತರುವಾಯ ದರಖಾಸ್ತು ಪೋಡಿ ಆಂದೋಲನದ ಫಲಾನುಭವಿಗಳಿಗೆ ಸಚಿವರು ಪತ್ರ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಗೂಳಿಗೌಡ, ಸಣ್ಣ ಕೈಗಾರಿಕೆಗಳ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಉಪ ವಿಭಾಗಾಧಿಕಾರಿ ಶಿವಮೂರ್ತಿ, ಮದ್ದೂರು ತಹಸೀಲ್ದಾರ್ ಪರಶುರಾಮ್ ಸತ್ತಿಗೆರೆ, ಮದ್ದೂರು ಕಾರ್ಯನಿರ್ವಾಹಕ ಅಧಿಕಾರಿ ರಾಮಲಿಂಗ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಕಾವೇರಿ ನೀರಾವರಿ ನಿಗಮದ ರಘುರಾಮ್ ಕೊಪ್ಪ ಹಾಗೂ ಇನ್ನಿತರರಿದ್ದರು. ಪಾಂಡವಪುರ ತಾಲೂಕು ಹಿರೇಮರಳಿ ಗ್ರಾಮದಲ್ಲಿ ಹದಿಮೂರನೇ ವರ್ಷದ ಹನುಮ ಜಯಂತಿ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಭಕ್ತಿಭಾವದಿಂದ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಆಂಜನೇಯ ಸ್ವಾಮಿಗೆ ಅಭಿಷೇಕ, ಅಲಂಕಾರ, ವಿಶೇಷ ಪೂಜೆ ಮತ್ತು ಮಹಾಮಂಗಳಾರತಿ ನೆರವೇರಿಸಲಾಯಿತು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು, ಸಾವಿರಾರು ಭಕ್ತರು ಭಾವಭಕ್ತಿಯಿಂದ ಭಾಗವಹಿಸಿದರು.
ವಿಶೇಷವಾಗಿ ಸಂಸದರ ಅನುದಾನದಲ್ಲಿ ಮಾಜಿ ಲೋಕಸಭಾ ಸದಸ್ಯರಾದ ಸುಮಲತಾ ಅಂಬರೀಶ್ ರವರು ದೇವಸ್ಥಾನಕ್ಕೆ ನೂತನ ಅನ್ನದಾಸೋಹ ಕೊಠಡಿ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ ಅನುದಾನ ನೀಡಿದ್ದ ಹಿನ್ನೆಲೆಯಲ್ಲಿ ಈ ವಿಶೇಷ ದಿನದಂದೇ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ರವರು ಅನ್ನದಾಸೋಹ ಕೊಠಡಿಯನ್ನು ಉದ್ಘಾಟಿಸಿದರು.
ರಸ್ತೆ ಜೊತೆಗೆ ಒಂದು ಇಪ್ಪತ್ತು ಲಕ್ಷ ಗ್ರಾಂಟ್ ಹಣ ಮುಂದಕ್ಕೆ
ಇದಕ್ಕೊಂಚೂರಣ ಏನೋ
ದೇವ್
ಆರ್ಚ್ಗೆ, ಆ ದೇವಸ್ಥಾನ ಏನು ಮುಟ್ಟುವಂಗಿಲ್ಲ. ಮುಂದೆ ಒಂದು ಹತ್ತು ಚದ್ರ ಆರ್ಚ್ ಹಾಕಿ ಎಳ್ಕೊಬೇಕು, ಒಂದ್ ಇಪ್ಪತ್ತು ಚದ್ರ ಅವ್ರಿಗೆ ಹಾಕ್ಸ್ಬಿಡ್ಬೇಕು.
ಹ್ಮ್
ದೇವಸ್ಥಾನ ಆದಾಗ ಊರ
ಹ್ಮ್
ಬಹಳ ನಮ್ಮ ಈ ಪೂರ್ತೂರ್ ಕಾಲದಿಂದ ಇದು ನಡ್ಕೊಂಡ್ ಬರ್ತಾರೆ.
ಯಜಮಾನ್ರೆಲ್ಲ ಮಾಡ್ಕೊಡ್ತಾರೆ, ಇದು ಮಾಡ್ಬೇಕು ಅಂತ
ಹ್ಮ್
ಏನೋ ಈ ದೇವ್ರಿಗೆ ಸ್ವಲ್ಪ ಮನವೊಲಿಸಿ.
ಒಂದ್ ಇಪ್ಪತ್ತು ಚದ್ರ ಆರ್ಚ್ ಮುಂದಕ್ಕೆ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯವರು ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಪಡೆದರು. ಈ ವೇಳೆ ಗ್ರಾಮಸ್ಥರು ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಸಮಸ್ಯೆಯನ್ನು ಶಾಸಕರ ಗಮನಕ್ಕೆ ತಂದಾಗ ತಮ್ಮ ಅನುದಾನದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ವ್ಯವಸ್ಥೆ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಅನ್ನದಾಸೋಹ ಭವನ ಉದ್ಘಾಟನೆ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಅವರು, ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿ ಶುಭಾಶಯ ಕೋರಿ ಲೋಕಸಭಾ ಮಾಜಿ ಸಂಸದೆಯವರ ನಿಧಿಯಿಂದ ನೀಡಲಾದ ಅನುದಾನದ ಫಲವಾಗಿ ಅನ್ನದಾಸೋಹ ಕೊಠಡಿ ಉದ್ಘಾಟನೆಯಾಗಿದೆ ಅಂತ ಹೇಳಿದರು.
ಶ್ರೀಮಳ್ಳಿಯಲ್ಲಿ ಹನುಮಂತ ದೇವಸ್ಥಾನಕ್ಕೆ ಬಂದಿದ್ವಿ. ಅಲ್ಲಿ ರಸ್ತೆ ಕೇಳ್ತಾರೆ ಆಮ್, ಗ್ರಾಮಸ್ಥರೆಲ್ಲ ಸೇರಿ, ಸುತ್ತಮುತ್ತಲು ಗ್ರಾಮಸ್ಥರೆಲ್ಲ. ಅದಕ್ಕೇನು ಆಮ್, ಮಾಡ್ಬೇಕು, ಕೆಲಸ ಮಾಡ್ಬೇಕು, ಅದ್ರ ಬಗ್ಗೆ ಗಮನ ಹರಿಸಿ ಕೆಲಸ ಮಾಡ್ತೀವಿ. ಆ, ಇದ್ರ ಗಮನದಲ್ಲಿ ಇರಲಿಲ್ಲ, ಇವತ್ತು ಬಂದಾದ್ಮೇಲೆ ಗೊತ್ತಾಗಿರೋದು. ಅದನ್ನ ಮಾಡಿಸ್ತೀವಿ. ಆಮೇಲೆ ಇದು ದೇವಸ್ಥಾನ ಆ, ಅಭಿವೃದ್ಧಿ ಬೇಕು ಮಾಡ್ಬೇಕಂತ ಹೇಳಿದಾರೆ, ಅದ್ರ ಬಗ್ಗೆ.
ಒಂದ್ ದೇವಸ್ಥಾನ ಒಂದು ಅಭಿವೃದ್ಧಿ.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ತ್ಯಾಗರಾಜು, ನವೀನ್ ರಾಘು, ಮುಖಂಡರಾದ ಹಿರೇಗೌಡ, ಪಟೇಲ್ ರಾಮೇಗೌಡ, ವಿಜೇಂದ್ರ, ಚೆಲುವರಾಜು, ಸಮಿತಿ ಮುಖಂಡರಾದ ರಮೇಶ್, ಅನುರಾಜ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಮಂಡ್ಯದ ಕಲ್ಲಹಳ್ಳಿಯಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ರಾಮ ಭಕ್ತ ಮುಖ್ಯ ಪ್ರಾಣನಾಗಿ ಪ್ರತಿಷ್ಠಾಪನೆಯಾಗಿರುವ ಶ್ರೀ ಆಂಜನೇಯ ಸ್ವಾಮಿ ದೇವರಿಗೆ ವಿಶೇಷ ಪೂಜಾ ಅಲಂಕಾರ ಮತ್ತು ವಿಶೇಷ ಹೋಮ ಹವನಾದಿಗಳನ್ನು ಮಾಡಲಾಯಿತು. ಶ್ರೀ ರಾಮತಾರಕ ಹೋಮವನ್ನು ಆಂಜನೇಯ ದೇವರ ಅನುಗ್ರಹದೊಂದಿಗೆ ನೆರವೇರಿಸಲಾಯಿತು. ದೇವಸ್ಥಾನದ ಅರ್ಚಕರಾದ H R Balasubramanya, H P Nagendra ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆದವು.
ನಮಸ್ತಸ್ಯೈ ಗುರುಭ್ಯೋ ನಮಃ. ರಕ್ಷ ರಕ್ಷ ಮಾಂ ದೇವತಾಭ್ಯೋ ನಮಃ. ಅಭ್ಯರ್ಥಂ ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ವರದೋ ಭವಂತು. ಸಮಸ್ತ ವಿಘ್ನನಿವಾರಣಾರ್ಥಂ ಶ್ರೀ ಆಂಜನೇಯ ವರಪ್ರಸಾದ ಸಿದ್ಧ್ಯರ್ಥಂ.
ಮಾರ್ಗಶಿರ ಶುದ್ಧ ಶುದ್ಧ ದ್ವಾದಶಿಯ ಮಂಗಳವಾರ ಈ ದಿವಸ ಶ್ರೀ ಆಂಜನೇಯ ಸ್ವಾಮಿ ವ್ರತವನ್ನು ಈ ದಿವಸ ನಾವು ಮಂಗಳವಾರ ಬೆಳಗ್ಗೆ ನಾವು ಆಚರಣೆ ಮಾಡಿದ್ದೀವಿ. ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಿ ಎಲ್ಲ ಸದ್ಭಕ್ತರು ಈ ದೇವರ ಆಶೀರ್ವಾದವನ್ನು ಪಡೆದಿದ್ದಾರೆ.
ಪ್ರತಿ ವರ್ಷ ಹನುಮ ಜಯಂತಿ ಪ್ರತಿ ವರ್ಷದಂತೆ ಭಕ್ತಾದಿಗಳ ಸಹಕಾರದಿಂದ ದೇವರಿಗೆ ಒಂದು ಕಡಲೆಕಾಯಿ ಪರಿಷೆ ಅಭಿಷೇಕ ಮಾಡಿ ಬೆಣ್ಣೆ ಅಭಿಷೇಕದಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹೆಸರು.
ಬಾಲಸುಬ್ರಹ್ಮಣ್ಯ ಹೆಚ್ ಆರ್, ಆಂಜನೇಯ ಸ್ವಾಮಿ ದೇವಸ್ಥಾನ, ಕಲ್ಲಳ್ಳಿ, ಮಂಡ್ಯ.
ನಂತರ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನ ಅರ್ಚಕರು, ಹನುಮ ಜಯಂತಿಯ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹನುಮ ಸಕಲರಿಗೂ ಕೂಡ ಒಳಿತು ಮಾಡಲಿ ಅಂತ ಹಾರೈಸಿದರು.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಹನುಮಧಾರಿಗಳ ಬೃಹತ್ ಸಂಕೀರ್ತನೆ ಯಾತ್ರೆ ಯಶಸ್ವಿಯಾಗಿ ನಡೆಯಿತು. ಪಟ್ಟಣದಲ್ಲಿ ರಾರಾಜಿಸುತ್ತಿದ್ದವು ಕೇಸರಿಮಯದ ಬಂಟಿಂಗ್ಸ್ ಮತ್ತು ಬಾವುಟಗಳು. ಐದು ಸಾವಿರಕ್ಕೂ ಹೆಚ್ಚು ಮಾಲಾಧಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಗಂಜಾಂನ ನಿಮಿಷಾಂಬ ದೇಗುಲದಿಂದ ರಂಗನಾಥ ಮೈದಾನದವರೆಗೆ ಹನುಮ ಭಕ್ತರ ಸಂಕೀರ್ತನೆ ಯಾತ್ರೆ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ರಾಜ್ಯವೂ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಅಪಾರ ಸಂಖ್ಯೆಯಲ್ಲಿ ಹನುಮ ಭಕ್ತರು ಆಗಮಿಸಿದ್ದರು. ಸಂಕೀರ್ತನೆ ಯಾತ್ರೆ ಮೆರವಣಿಗೆ ಹಿಂದೂಪರ ಸಂಘಟನೆಗಳು ಆಯೋಜನೆ ಮಾಡಿದ್ದವು. ಪಟ್ಟಣದ ಮೂಡಲಬಾಗಿಲು ಆಂಜನೇಯನ ದೇಗುಲ ಪುನರ್ಸ್ಥಾಪನೆಗಾಗಿ ಈ ಹನುಮ ಮಾಲೆ ಯಾತ್ರೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಕಲ್ಪಿಸಲಾಗಿತ್ತು. ಮುನ್ನೆಚ್ಚರಿಕೆ ಕ್ರಮವಾಗಿ ಪಟ್ಟಣ ಸೇರಿ ಸುತ್ತಮುತ್ತಲ ಮದ್ಯ ಮಾರಾಟ ನಿಷೇಧ ಮಾಡಲಾಗಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದರು. ಜೊತೆಗೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಗಂಜಾಂನ ಗೋರಿ ಸರ್ಕಲ್ ಬಳಿ ಮುಸ್ಲಿಂ ಧರ್ಮಗುರುವಿನ ಸಮಾಧಿಗೆ ಕಾಣದಂತೆ ಶಾಮಿಯಾನ ಅಳವಡಿಕೆ ಮಾಡಲಾಗಿತ್ತು. ಮೆರವಣಿಗೆ ವೇಳೆ ಡ್ರೋನ್ ಮೂಲಕ ಹದ್ದಿನ ಕಣ್ಣು ಇಟ್ಟ ಪೊಲೀಸರು ಇಟ್ಟಿದ್ದರು. ಪಟ್ಟಣದ ನಿಮಿಷಾಂಬ ದೇಗುಲದ ಬಳಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ದೀಪ ಬೆಳಗಿಸಿ ಆಂಜನೇಯನಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆ ಕಾರ್ಯಕ್ರಮ ಆರಂಭವಾಯಿತು. ಸಭೆಯಲ್ಲಿ ಮಾಲಾಧಾರಿಗಳಿಂದ ಮೂಡಲಬಾಗಿಲು ಆಂಜನೇಯ ದೇಗುಲ ಪುನರ್ ಪ್ರತಿಷ್ಠಾಪನೆಯ ಪ್ರತಿಜ್ಞೆ ಮಾಡಲಾಯಿತು. ಸಭೆಯಲ್ಲಿ ಹಿಂದೂ ಮುಖಂಡರಾದ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ, ಲೋಹಿತ್ ಅರಸು, ಕೇಶವಮೂರ್ತಿ, ರಂಗಸ್ವಾಮಿ, ಪ್ರಾಂತ್ಯ ಸಂಚಾಲಕರಾದ ಸುಜನ್ಗೌಡ, ಚಂದನಗೌಡ, ಬಾಲರಾಜು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಹನುಮಧಾರಿಗಳ ಮೆರವಣಿಗೆಯಲ್ಲಿ ಹನುಮ ನಾಮವು ಮಾರುದನಿಸಿತು. ಹನುಮನ ಧ್ವಜ ಹಿಡಿದು ಕುಣಿದು ಕುಪ್ಪಳಿಸಿದರು ಹನುಮ ಭಕ್ತರು. ಡಿಜೆ ಸದ್ದಿಗೆ ನೃತ್ಯ ಮಾಡುತ್ತಾ ಹನುಮ ಭಕ್ತರ ಮೆರವಣಿಗೆ ಸಾಗಿತು. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಮೆರವಣಿಗೆ ಯಶಸ್ವಿಯಾಗಿ ನಡೆಯಿತು.
ಹನುಮಧಾರಿಗಳ ಸಂಕೀರ್ತನ ಯಾತ್ರೆ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿತ್ತು. ಮೆರವಣಿಗೆ ಸಾಗುವ ಮಾರ್ಗದುದ್ದಕ್ಕೂ ಪೊಲೀಸರ ಸರ್ಪಗಾವಲು ಹಾಕಲಾಗಿತ್ತು. ಮೆರವಣಿಗೆ ಮೆರವಣಿಗೆ ಸಾಗುವ ಮಾರ್ಗದ ಹೆಜ್ಜೆ ಹೆಜ್ಜೆಗೂ ಬಾಂಬ್ ಶೋಧ ದಳದಿಂದ ಪರಿಶೋಧನೆ ನಡೆಯಿತು. ಮಂಡ್ಯ ನಗರದ ಕಾರಸವಾಡಿ ರಸ್ತೆ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರ ವೃತ್ತದಲ್ಲಿ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಮತ್ತು ಮಂಡ್ಯ ಜಿಲ್ಲೆಯ ರಾಷ್ಟ್ರೀಯ ಬಸವದಳ ಕಾವೇರಿ ನಗರ ಹೌಸಿಂಗ್ ಬೋರ್ಡ್ ಇವರ ಆಶ್ರಯದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮಾಜಿ ನಗರಸಭಾ ಸದಸ್ಯ ಕಾಂಗ್ರೆಸ್ ಮುಖಂಡ ಬಿ ಪಿ ಪ್ರಕಾಶ್ ಮತ್ತು ಫೀಲ್ಡ್ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹೊಸಹಳ್ಳಿ ಶಿವಲಿಂಗೇಗೌಡ ಕಾರ್ಯಕ್ರಮ ಉದ್ಘಾಟಿಸಿದರು.
ಲೈನ್ ಮಾಡಿ, ಕ್ಯೂ ಮಾಡಿ, ದಯಮಾಡಿ ಕ್ಯೂ ಮಾಡಿ, ಎಲ್ಲ ದಯಮಾಡಿ ಕ್ಯೂ ಮಾಡಿ, ಲೈನ್ ಮಾಡಿ. ಎಷ್ಟೇ ಜನ ಬಂದ್ರು ಪ್ರಸಾದ ಕೊಡ್ತೀವಿ.
ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಗುರುಪ್ರಸಾದ್ ರವರು ಮಾತನಾಡಿ, ಕಳೆದ ಮೂವತ್ತೈದು ವರ್ಷಗಳಿಂದ ಮಹಾನ್ ನಾಯಕರ ಜಾಗೃತಿ ಕಾರ್ಯಕ್ರಮ, ಪರಿಸರ ಸಂರಕ್ಷಣೆ, ಸಾಮಾಜಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಅನೇಕ ಗಣ್ಯರ ಸಮ್ಮುಖದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ವಿಶೇಷವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಯಾ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಬಹಳ ವಿಶೇಷವಾಗಿ ಎಲ್ಲ ಆ, ನಾಡಿನಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ, ಅದು ಮಂಡ್ಯ ಜಿಲ್ಲೆನಲ್ಲಿ ಕನ್ನಡವನ್ನ ಹೆಚ್ಚಾಗಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲೆನಲ್ಲಿ ಪ್ರತಿಯೊಂದು ಬಡಾವಣೆಗಳಲ್ಲಿ, ಪ್ರತಿಯೊಂದು ವೃತ್ತದಲ್ಲಿ ಕನ್ನಡ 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 ಅಂತೇಳಿ ಕನ್ನಡದ ಬಗ್ಗೆ ಅರಿವನ್ನ ಮೂಡಿಸ್ತಕ್ಕಂಥದ್ದು, ಕನ್ನಡದಲ್ಲಿ ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು, ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ತಮ್ಮೆಲ್ಲರ ಸಹಕಾರದಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ವಚನಗಳನ್ನು ಬರೆಯೋದ್ರ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತವ್ರು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹೀಗೆ ಸಾಮಾಜಿಕ ಸಮಾನತೆಯನ್ನ ಸಾರಿದ್ರು. ಅಂತ ಒಂದು ವೃತ್ತದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಕನ್ನಡದಲ್ಲಿ ವಚನಗಳನ್ನು ಹೇಳೋದ್ರ ಮುಖಾಂತರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂತ ವಿಷಯ.
ಮುಖಂಡರಾದ ಬಿ ಪಿ ಪ್ರಕಾಶ್ ಮಾತನಾಡಿ, ವಿಶ್ವಗುರು ಬಸವಣ್ಣನವರ ವೃತ್ತದಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ನಮ್ಮ ತುಂಬಾ ನಮ್ಮ ನಾಡಿನ ಹಿರಿಯ ವಕೀಲರು ಹಾಗೂ ಗೆಳೆಯರಾದಂತಹ ಗುರುಪ್ರಸಾದ್ ಅವರು ಸೇರಿದಂತೆ ನಮ್ಮೆಲ್ಲ ಆಟೋ ಚಾಲಕರುಗಳು ಕೂಡ ಪ್ರತಿ ವರ್ಷನೂ ತುಂಬಾ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿದಿನವೂ ಕೂಡ ಕನ್ನಡ ಹೀಗೆ ಆಚರಣೆ ಆಗಲಿ, ಕನ್ನಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಿರಂತರವಾಗಿ ನಡೆಯಲಿ ಅಂತೇಳಿ ಆಶಿಸುತ್ತಾ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದ ಬಿ ಎಂ ಅಪ್ಪಾಜಪ್ಪ, ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಮಚಂದ್ರ, ಹಿರಿಯ ದಂಟ ದಂತ ವೈದ್ಯ ಶ್ರೀಮತಿ ಅನುಪಮಾ ಹಾಗೂ ಮುಖಂಡರಾದ ಡಾಕ್ಟರ್ ಮಲ್ಲಿಕಾರ್ಜುನ, ಡಾಕ್ಟರ್ ಗಿರಿಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ಮಕರ ಸಂಕ್ರಮಣದ ನಂತರ ರಾಜ್ಯ ರಾಜಕಾರಣದಲ್ಲಿ ಮಹತ್ತರ ಬದಲಾವಣೆಗಳಾಗಲಿವೆ ಎಂದು ಹಾರನಹಳ್ಳಿ ಕೋಡಿಮಠದ ಡಾಕ್ಟರ್ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಗಳು ಭವಿಷ್ಯ ನುಡಿದರು. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಕೆಆರ್ಪೇಟೆ ಪಟ್ಟಣಕ್ಕೆ ಆಗಮಿಸಿದಾಗ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಶಿವನ ಮುಡಿಯ ಮೇಲಿರುವ ಮಲ್ಲಿಗೆಯು ಶಿವನ ಪಾದಕ್ಕೆ ಬೀಳಲೇಬೇಕು. ರಾಜ್ಯ ರಾಜಕಾರಣದ ಗೊಂದಲವು ಸಂಪೂರ್ಣವಾಗಿ ಬಗೆಹರಿಯಲಿದ್ದು ಸುಖಾಂತ್ಯವಾಗಲಿದೆ. ಮಕರ ಸಂಕ್ರಾಂತಿಯ ನಂತರ ರಾಜ್ಯ ರಾಜಕಾರಣದ ನಾಯಕತ್ವದ ಗುದ್ದಾಟವು ಬಗೆಹರಿ ಬಗೆಹರಿಯುತ್ತದೆ ಅಂತ ಶ್ರೀಗಳು ಮಾರ್ಮಿಕವಾಗಿ ನುಡಿದರು. ನಾನು ಶಾಸ್ತ್ರ ಹೇಳುವವನಲ್ಲ, ಶಾಸ್ತ್ರಕಾರನಲ್ಲ, ಮುಂದೆ ನಡೆಯುವ ವಿಚಾರಗಳನ್ನು ತಿಳಿಸುವ ಶಕ್ತಿ ಹೊಂದಿದ್ದೇನೆ ಅಷ್ಟೇ ಎಂದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಕೋಡಿ ಶ್ರೀಗಳು, ರಾಷ್ಟ್ರ ರಾಜಕಾರಣದಲ್ಲಿ ಕೂಡ ಯುಗಾದಿ ನಂತರ ಸಮಸ್ಯೆಗಳು ಎದುರಾಗಲಿವೆ. ಇತ್ತೀಚೆಗೆ ನಡೆದ ಬಾಂಬ್ ಬ್ಲಾಸ್ಟ್ನಂತಹ ಅಹಿತಕರ ಘಟನೆಗಳು ರಾಷ್ಟ್ರಮಟ್ಟದಲ್ಲಿ ನಡೆಯಲಿವೆ ಅಂತ ತಿಳಿಸಿದ ಅವರು, ರಾಜಕಾರಣವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿರುವಾಗ ಮಠಾಧೀಶರು ಸಮಾಜದ ಒಳಿತಿಗಾಗಿ ರಾಜಕೀಯವಾಗಿ ಏಕೆ ಸಲಹೆ ಸೂಚನೆಗಳನ್ನು ನೀಡಬಾರದು ಅಂತ ಪ್ರಶ್ನೆ ಮಾಡಿದರು.
ನಾನು ಭವಿಷ್ಯ ಹೇಳಲ್ಲ, ಭವಿಷ್ಯವನ್ನು ರೂಪಿಸ್ತೀನಿ. ಹಿಂಗಾಗ್ತದೆ ಹಿಂಗಾಗ್ತದೆ ನೋಡಿಕೆ ಬನ್ನಿ ಬೇಕಾರೆ, ಆಗೋದಾಗೆ ಬಿಡುತ್ತೆ. ನಾನು ಭವಿಷ್ಯ ಹೇಳೋದಕ್ಕಿಂತ ಭವಿಷ್ಯವನ್ನು ರೂಪಿಸ್ತೀನಿ. ಹೇಳಿದೆ ವಸತಿ ನಾಲ್ಕುಗಳಲ್ಲಿ ಭಂಗ ಇದೆ, ಪಂಚ ಅಗ್ನಿಯಿಂದ ಆಗ್ತದೆ, ನೀರಿನ ಗಾಳಿಯಿಂದ ಆಗ್ತದೆ, ಎಲ್ಲ ನಡೀತು. ಅಗ್ನಿ ಪರ್ವತಗಳು ಹೋಗುತ್ತೆ ಎಂದೆ, ಹಿಮಾಲಯದಿಂದ ಡೆಲ್ಲಿ ಒಳಗೆ ಬರುತ್ತೆ ಎಂದೆ, ಜಗತ್ತು ವಿನಾಶ ಆಗುತ್ತೆ, ಎಷ್ಟೋ ಊರುಗಳನ್ನ ದೇಶ ಮುಳುಗ್ತವೆ ಅಂತ ಹೇಳಿದೆ ನಾನು. ನಡೀತಲ್ಲ, ಎಲ್ಲ ನಡೀತಲ್ಲ. ನಾನು ಮುಂದೆ ಹಿಂಗಾಗುತ್ತೆ ಅಂತ ಹೇಳ್ತೀನಿ ಅಷ್ಟೇ, ಆಗ್ತದೆ. ಅದು ಸ್ವಲ್ಪ ಆಳವ್ರ ಕೈಲಿದೆ ಅದೆಲ್ಲ. ಹೇಳಿದರೆ ಸಂಕ್ರಾಂತಿ ಕಳೀಲಿ, ಸುಖಾಂತಿ ಆಗುತ್ತದೆ ಅಂತ.
ಕಳಿಬೇಕು.
ಒಟ್ಟು ರಾಜಕಾರಣವೇ ಒಳ್ಳೇದಾಗಬೇಕು. ವೈಯಕ್ತಿಕ ನಾನು ಹೇಳಲ್ಲ, ಇಲ್ಲಿವರೆಗೆ ಹೇಳಿಲ್ಲ, ಹೇಳಲ್ಲ. ರಾಜ ದೇಶದ ರಾಜಕಾರಣಕ್ಕೆ ಒಳ್ಳೇದಾಗಬೇಕು. ಬಡ್ಜೆಟ್ವರೆಗೂ ಅವಕಾಶ ಇದೆ.
ಆನಂತರ.
ಮತ್ತೆ ಬರ್ತೀನಲ್ಲ ಕೇಳುವ. ಸರ್ವ ಮನುಕುಲದ ಸತ್ತು ಆಂಜನೇಯ ಕನ್ನಡಿಗ ಹೇಳಿದ್ನಲ್ಲ, ಕನ್ನಡದ ಜಗತ್ತಿನಾದ್ಯಂತ ಪ್ರಭಾವಿತವಾದ ದೇವರು ಇದ್ದರೆ ಆಂಜನೇಯ, ಶಕ್ತಿಶಾಲಿ, ಎಲ್ಲ ಸಮಾಜಕ್ಕೂ ಎಲ್ಲ ವರ್ಗಕ್ಕೂ ಬೇಕಾಗಿರ್ತಕ್ಕಂಥವ್ರು. ಆ ದೇಶದಲ್ಲಿ ಇವತ್ತು ನಡೀತೆ ಅಂದರೆ ನೀವು ಹೇಳ್ದಂಗೆ ಒಳ್ಳೆ ದಿನ ಕಾಣಲಿ ಅಂತ ಹೇಳ್ತೀನಿ. ನಾನು ಎರಡನೇ ತಾರೀಕು ಗುರುತಾಕ್ಸಿದ್ರು, ಆಮೇಲೆ ನಿನ್ನೆ ಒಂದು ನಾಲ್ಕೈದು ಜನ ಬಂದರು. ನಿನ್ನೆ ಬೆಳಗಾವಿ ಇದು ಬಂದು ಅಲ್ಲಿಂದ ಕೂತಿದ್ದ, ನಾಳೆ ಇತ್ತಾನಪ್ಪ ಅಂದೆ. ಆಮೇಲೆ ಡ್ರೈವರ್ ಕರ್ಸಿ ನಾಳೆ ಹೋಗೋಕೆ.
ಇದೇ ಸಂದರ್ಭದಲ್ಲಿ ಕೆಆರ್ಪೇಟೆ ತಾಲೂಕಿನ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ ಅವರ ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ ಕಚೇರಿಗೆ ಭೇಟಿ ನೀಡಿದ ಶ್ರೀಗಳು ಕೋಡಿ ಶ್ರೀಗಳು ಮಲ್ಲಿಕಾರ್ಜುನ ದಂಪತಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಬಿ ರಾಜಶೇಖರ್, ಪೂರ್ಣಚಂದ್ರ ತೇಜಸ್ವಿ ಸೇರಿದಂತೆ ಅನೇಕರಿದ್ದರು.
Swarna ಇದು ಬಾಂಧವ್ಯಗಳ ಬೆಸುಗೆ.